Kannada Rajyotsava ಪ್ರಶಸ್ತಿ ಪ್ರಕಟವಾದ ಬೆನ್ನಲ್ಲೇ ಅಪಸ್ವರದ ಆರೋಪ ಕೇಳಿಬಂದಿದೆ. ಅರವತ್ತೈದು ಜನರ ಕಮಿಟಿಯನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಈ ಸಲಹಾ ಕಮಿಟಿಯ ಒಂದು ಶಿಫಾರಸೇನಿತ್ತು, ಆ ಪಟ್ಟಿಯನ್ನ ಪರಿಗಣಿಸಿಲ್ಲ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಅಂತಿಮ ಪಟ್ಟಿಯಲ್ಲಿ ಏನು ಆಯ್ಕೆಯನ್ನ ಮಾಡಿದ್ರು ಸಮಿತಿ, ಅವರಿಗೆ ಮನ್ನಣೆಯನ್ನ ನೀಡಿಲ್ಲ ಸರ್ಕಾರ. ಶೇಕಡ ಮೂವತ್ತರಷ್ಟು ಹೆಸರುಗಳಿಗೆ ಅಷ್ಟೇ ಸರ್ಕಾರ ಮಾನ್ಯತೆಯನ್ನ ನೀಡಿದೆ. ಉಳಿದಂತಹ ಹೆಸರುಗಳನ್ನ ಸಮಿತಿ ಶಿಫಾರಸ್ಸೇ ಮಾಡಿಲ್ಲ. ಸಮಿತಿಯನ್ನ ರಚನೆ ಮಾಡಿರೋದು ಯಾಕೆ ಮತ್ತೆ ಆ ಸಮಿತಿ ಶಿಫಾರಸನ್ನೇ ಪರಿಗಣಿಸಿಲ್ಲ. ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟೇ ಮಾನ್ಯತೆಯನ್ನ ನೀಡಿದ್ದಾರೆ. ಇನ್ನು ಮಿಕ್ಕಂತಹ ಹೆಸರನ್ನ ರಾಜ್ಯ ಸರ್ಕಾರ ಘೋಷಣೆಯನ್ನ ಮಾಡಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಸಮಿತಿಯ ಶಿಫಾರಸನ್ನ ಬದಿಗಿಟ್ಟು ತನಗೆ ಬೇಕಾದವರನ್ನ ಆಯ್ಕೆ ಮಾಡಿದೆ ಅಂತ ಆರೋಪ ಮಾಡ್ತಿದ್ದಾರೆ. ನ್ಯೂಸ್ ಏಟೀನ್ಗೆ ಮೂಲಗಳಿಂದ ಮಾಹಿತಿ ಲಭ್ಯವಾಗಿರುವಂತದ್ದು. ಸಮಿತಿ ಶಿಫಾರಸಿಗೆ ಮನ್ನಣೆ ಸಿಗದಿದ್ದಕ್ಕೆ ಸದಸ್ಯರು ಬೇಸರ ಹೊರಹಾಕ್ತಿದ್ದಾರೆ. ಈ ರೀತಿ ಆಪಾದನೆಯನ್ನ ಮಾಡ್ತಾ ಇರುವಂತದ್ದು ಆ ಸಮಿತಿಯಲ್ಲಿ ಇದ್ರಲ್ಲ ಆ ಸದಸ್ಯರೇ. ಅರವತ್ತೈದು ಜನರ ಕಮಿಟಿಯನ್ನ ಮಾಡಿತ್ತು ಸರ್ಕಾರ. ಆ ಕಮಿಟಿಯವರು ಎಲ್ಲಾ ವಲಯಗಳಲ್ಲಿ ಯಾರ್ಯಾರು ಸಾಧಕರಿದ್ದಾರೆ ಅವರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಅವರು ಒಂದು ಪಟ್ಟಿಯನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ರು. ಆದ್ರೆ ಈ ಅರವತ್ತೈದು ಜನರ ಕಮಿಟಿ ಮಾಡಿದಂತಹ ಶಿಫಾರಸುಗಳನ್ನ ಪರಿಗಣಿಸಿಲ್ಲ. ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟೇ ಪರಿಗಣಿಸಿದ್ದಾರೆ. ಇನ್ನು ಮಿಕ್ಕಂತಹ ಎಪ್ಪತ್ತು ಪರ್ಸೆಂಟ್ ಅಷ್ಟು ಜನರನ್ನ ಸರ್ಕಾರನೇ ಆಯ್ಕೆ ಮಾಡಿದೆ, ತನಗೆ ಇಷ್ಟ ಬಂದಂತವರನ್ನ ಆಯ್ಕೆ ಮಾಡಿದೆ ಅಂತ ಆ ಕಮಿಟಿಯಲ್ಲಿದ್ದಂತಹ ಸದಸ್ಯರೇ ಈಗ ಸರ್ಕಾರದ ಮೇಲೆ ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಾರ್ತಿಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರಕಟ ಆಯ್ತು ಇವತ್ತು. ಆದ್ರೆ ಈಗ ಕಮಿಟಿಯನ್ನ ರಚನೆ ಮಾಡಿತ್ತು, ಆ ಕಮಿಟಿಯೇ ಈಗ ಕಮಿಟಿ ಸದಸ್ಯರೇ ಆರೋಪವನ್ನ ಮಾಡ್ತಿರೋದೇನಂತ ಅಂದ್ರೆ, ನಾವು ಮೂವ ನಾವು ಏನು ಶಿಫಾರಸನ್ ಮಾಡಿದ್ವಿ ಅದಕ್ಕೆ ಮನ್ನಣೆ ಸಿಕ್ಕಿಲ್ಲ, ಕೇವಲ ಮೂವತ್ ಪರ್ಸೆಂಟ್ ಜನರಿಗೆ ಅಷ್ಟೇ ಮನ್ನಣೆ ಸಿಗ್ತಾ ಇದೆ ಅಂತ. ಮತ್ತೆ ಯಾಕೆ ಕಮಿಟಿ ರಚನೆ ಮಾಡ್ಬೇಕಿತ್ತು, ಇವ್ರು ಯಾಕೆ ಆ ಕಮಿಟಿ ಆಯ್ಕೆ ಮಾಡಿದಂತಹ ಜನರನ್ನ ಸೆಲೆಕ್ಟ್ ಮಾಡದೇ ಇರ್ಲಿಕ್ಕೆ ಏನೇನ್ ಕಾರಣ ಇರ್ಬೋದು ಅಂತ?
ಚೈತ್ರ, ಪ್ರಮುಖವಾಗಿ ಇವತ್ತು ಕನ್ನಡ ರಾಜ್ಯೋತ್ಸವದ ಎಪ್ಪತ್ತು ಸಾಧಕರ ಪಟ್ಟಿಯನ್ನ, ಅಂದ್ರೆ ಪ್ರಶಸ್ತಿ ಪುರಸ್ಕೃತರ ಪಟ್ಟಿಯನ್ನ ಇವತ್ತು ಬಿಡುಗಡೆ ಮಾಡಲಾಗಿದೆ. ಈ ಒಂದು ಪಟ್ಟಿ ಬಿಡುಗಡೆ ಆಗದಂತೆ ಸಾಕಷ್ಟು ಅಪಸ್ವರಗಳು ಕೂಡ ಈಗ ಕೇಳಿ ಬಂದಿರತಕ್ಕಂಥದ್ದು. ಯಾವ ಕಾರಣಕ್ಕಾಗಿ ಅಂತಂದ್ರೆ, ಈ ಒಂದು ಪ್ರಶಸ್ತಿ ಪುರಸ್ಕೃತರನ್ನ ಆಯ್ಕೆ ಮಾಡೋದಕ್ಕಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಂದು ಸಮಿತಿಯನ್ನ ರಚನೆ ಮಾಡಿತ್ತು. ಅಲ್ಲಿ ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನುರಿತರನ್ನ ಒಂದು ಸಮಿತಿಯಲ್ಲಿ ಸದಸ್ಯರನ್ನಾಗಿಯೂ ಕೂಡ ಮಾಡಲಾಗಿತ್ತು. ಆ ಒಂದು ಸಮಿತಿಯ ಸಭೆಯಲ್ಲಿ ಕೆಲವೊಂದಿಷ್ಟು ಶಿಫಾರಸುಗಳನ್ನ ಮಾಡಲಾಗಿತ್ತು. ಆದ್ರೆ ಅಲ್ಲಿರ್ತಕ್ಕಂಥ ಶಿಫಾರಸಿಗೆ ಯಾವುದೇ ರೀತಿಯ ಮನ್ನಣೆಯನ್ನ ಕೊಡ್ಲಿಲ್ಲ ಅನ್ನುವಂತ ಒಂದು ಅಪಸ್ವರಗಳು ಈಗ ಕೇಳಿ ಬಂದಿರತಕ್ಕಂಥದ್ದು. ಯಾವಾಗ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾಗಿರುವಂತಹ shivaraj tangadagi ಅವರು ಅಧಿಕೃತವಾಗಿ ಪ್ರಶಸ್ತಿ ಪುರಸ್ಕೃತರ ಪಟ್ಟಿ ಬಿಡುಗಡೆ ಮಾಡಿದ್ರು, ಆ ಪಟ್ಟಿ ಬಿಡುಗಡೆ ಮಾಡಿದ ನಂತರದಲ್ಲಿ ಸಮಿತಿ ಸಮಿತಿಯ ಸದಸ್ಯರುಗಳಲ್ಲಿ ಅಸಮಾಧಾನ ಈಗ ಉಂಟಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಅವಾಗಿ ಅವರು ಆರೋಪ ಮಾಡ್ತಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಾವು ಕೊಟ್ಟಿರ್ತಕ್ಕಂಥ ಪಟ್ಟಿಯೇ ಬೇರೆ, ಅಂತಿಮಗೊಂಡಿರ್ತಕ್ಕಂಥ ಲೀಸ್ಟ್ ಅಲ್ಲಿ ಹೆಸರಿರ್ತಕ್ಕಂಥವ್ರ ಬೇರೆ ಅನ್ನುವಂಥ ರೀತಿಯಲ್ಲಿ ಆರೋಪಗಳು ಕೇಳಿ ಬಂದಿ ಬಂದಿರತಕ್ಕಂಥದ್ದು. ಪ್ರಮುಖವಾಗಿ ಯಾವಾಗ ಈ ಒಂದು ಸಮಿತಿ ಸಭೆಯನ್ನ ಮಾಡ್ತು, ಸಭೆ ಮಾಡಿದ ಬಳಿಕ ಇನ್ನೊಂದು ಸಭೆಯನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿರ್ತಾರೆ. ಆ ಒಂದು ಸಭೆಯಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಮುಖಂಡರುಗಳು ಕೊಟ್ಟಿರ್ತಕ್ಕಂಥ ಲೀಸ್ಟು ಅಥವಾ ಶಾಸಕರು ಸಚಿವರುಗಳು ಕೊಟ್ಟಿರ್ತಕ್ಕಂಥವರ ಹೆಸರನ್ನ ಅಲ್ಲಿ ಸೇರಿಸಲಾಗಿದೆ. ಸಮಿತಿಯ ಸದಸ್ಯರು ಕೊಟ್ಟಿರ್ತಕ್ಕಂಥ ಹೆಸರನ್ನ ಹೆಸರಿನ ಬದಲಾಗಿ ಬೇರೆಯವರ ಹೆಸರನ್ನ ಅಲ್ಲಿ ಅಂತಿಮಗೊಳಿಸಲಾಗಿದೆ ಅನ್ನುವಂಥ ಆರೋಪಗಳು ಕೂಡ ಈಗ ಕೇಳಿ ಬಂದಿರುವಂತದ್ದು. ಈ ಹಿಂದೆ ಕನ್ನಡ ರಾಜ್ಯೋತ್ಸವ ಸಮಿತಿಯ ಒಂದು ಏನು ಪ್ರಶಸ್ತಿ ಪ್ರದಾನ ಮಾಡಬೇಕಾದಂತ ಸಂದರ್ಭದಲ್ಲಿ ಪ್ರಶಸ್ತಿಗೆ ಆಯ್ಕೆ ಸಮಿತಿಯನ್ನ ಮಾಡ್ತಾ ಇರಲಿಲ್ಲ. ಅದರ ಬದಲಾಗಿ ಈ ರೀತಿಯ ಸಮಿತಿಗಳನ್ನ ನೇಮಕ ಮಾಡುವ ಬದಲಾಗಿ ಒಂದು ಒಂದು ಅರ್ಜಿಗಳನ್ನ ಆಹ್ವಾನ ಮಾಡಲಾಗ್ತಿತ್ತು. ಅರ್ಜಿ ಆಹ್ವಾನ ಮಾಡಿದ ನಂತರದಲ್ಲಿ ಅಲ್ಲಿ ಅಂತಿಮಗೊಳಿಸಿ ಆ ಒಂದು ಪಟ್ಟಿಯನ್ನು ಇಷ್ಟು ಪಟ್ಟಿಯನ್ನು ಪ್ರಕಟ ಮಾಡಲಾಗ್ತಾ ಇತ್ತು. ಆದ್ರೆ ಈ ವರ್ಷ shivaraj tangadagi ಅವರು ಒಂದು ಮಾತನ್ನ ಹೇಳ್ತಾ ಇದ್ರು, ನಾವು ಅರ್ಜಿ ಆಹ್ವಾನ ಮಾಡುವ ಬದಲು ನಾವೇ ಹುಡುಕ್ತೇವೆ, ಯಾರ್ಯಾರು ಸಾಧಕರಿದ್ದಾರೆ ಅನ್ನುವಂಥದ್ದನ್ನ ನಾವು ಹುಡುಕಿ ಅವರನ್ನ ಅವರಿಗೆ ಪ್ರಶಸ್ತಿಯನ್ನು ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಯಾರು ಅರ್ಜಿ ಹಾಕ್ಬೇಕು ಅನ್ನುವಂಥದ್ದಿಲ್ಲ, ಅರ್ಜಿ ಹಾಕಿದ್ರು ಸಹಿತ ಅರ್ಜಿ ಹಾಕದೇ ಇರುವವರು ಹಾಕದೇ ಇರುವವರನ್ನು ಕೂಡ ನಾವು ಪರಿಗಣಿಸ್ತೇವೆ, ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಅದೇ ಕಾರಣಕ್ಕಾಗಿ ನುರಿತರ ನುರಿತ ಅಂತ ಇರ್ತಕ್ಕಂಥವ್ರನ್ನ ನಾವು ಸಮಿತಿ ರಚನೆ ಮಾಡಿ ಆ ಒಂದು ಸಮಿತಿಯ ಸದಸ್ಯರು ಆಯ್ಕೆ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಸಮಿತಿಯ ಸದಸ್ಯರು ಆಯ್ಕೆ ಮಾಡಿರ್ತಕ್ಕಂತಹ ಒಂದು ಶಿಫಾರಸಿಗೆ ಈಗ ಮನ್ನಣೆಯನ್ನು ಸರ್ಕಾರ ಕೊಡ್ಲಿಲ್ವ ಅನ್ನುವಂಥ ಪ್ರಶ್ನೆಗಳು ಈಗ ಮೂಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಸಮಿತಿ ಸದಸ್ಯರು ಕೂಡ ಸಾಕಷ್ಟು ಆಕ್ರೋಶಗೊಂಡಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಈಗ ನ್ಯೂಸ್ ಏಟೀನ್ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಚೈತ್ರ.
ಧನ್ಯವಾದ ಕಾರ್ತಿಕ್ ತಮ್ಮೆಲ್ಲ ಮಾಹಿತಿಗಾಗಿ.